ಅದಕ್ಕೆ ನಾನು ಅವರನ್ನು ಈ ಕಾರ್ಯಕ್ರಮಕ್ಕೆ ಲೀಡರ್ಶಿಪ್ ತೆಗೆದುಕೊಳ್ಳೋಕ್ಕೆ ಸ್ವಾಗತಿಸುತ್ತೇನೆ ಪುಟದ ತೀರ್ಮಾನದಂತೆ ನಾವು ತಳಮಟ್ಟದಲ್ಲಿ ಮೊದಲಿಗೆ ಒಂದು ಪ್ರಾಥಮಿಕ ಜಂಟಿ ಸಮೀಕ್ಷೆಯನ್ನು ಕೂಡ ಮಾಡಿ ನಿಖರವಾಗಿ ಬೆಳೆ ಹಾನಿಯನ್ನು ತಳಮಟ್ಟದಲ್ಲಿ ಅಂದಾಜು ಮಾಡಿ ಹದಿನಾಲ್ಕು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ನೂರ ಇಪ್ಪತ್ನಾಲ್ಕು ರೈತರಿಗೆ ನಾವು ಹದಿನೆಂಟು ಕೋಟಿ ಎಸ್ ಡಿ ಆರ್ ಎಫ್ ನಾರ್ಮ್ಸ್ ಪ್ರಕಾರವಾಗಿ ಈಗಾಗಲೇ ನಾವು ಅವರಿಗೆ ಹಣವನ್ನು ಪಾವತಿ ಮಾಡಿದ್ದೇವೆ ಈ ಸಾವಿರದ ಇನ್ನೂರ ಹದಿನ ಅಥವಾ ಅಕೌಂಟಲ್ಲಿ ಡೀಟೇಲ್ಸು ಮಿಸ್ ಮ್ಯಾಚ್ ಆಗಿರೋದ್ರಿಂದ ಇದರಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಪರ್ಸೆಂಟು ಬ್ಯಾಲೆನ್ಸ್ ಇರಬಹುದು ಅದನ್ನು ಇಪ್ಪತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತ್ನಾಲ್ಕು ರೈತರಿಗೆ ಒಂದು ಸಾವಿರದ ಮೂವತ್ತ ಮೂರು ಕೋಟಿ ಹಣವನ್ನು ಇವತ್ತು ಎಲ್ಲ ಆತ್ಮೀಯ ಸಹೋದ್ಯೋಗಿಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೆ ಅಧಿಕಾರಿ ಸ್ನೇಹಿತರೆ ಈಗಾಗಲೇ ಕೃಷ್ಣ ಬೈರೇಗೌಡರು ಬಹಳ ವಿಶದವಾಗಿ ಪ್ರಸ್ತಾಪ ಮಾಡಿದ್ದಾರೆ ಈ ಸಾರಿ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ ಅತಿವೃಷ್ಟಿ ಆದದರಿಂದ ಸುಮಾರು ಹದಿನಾಲ್ಕು ಲಕ್ಷ ಹದಿನಾಲ್ಕೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಎಸ್ ಟಿ ಆರ್ ಎಫ್ ಪ್ರಕಾರ ಬೆಳೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಆಗ್ರಹ ಮತ್ತು ಸರ್ಕಾರದ ಇಚ್ಛೆನೂ ಕೂಡ ನಾನು ಕಲಬುರಗಿ ಡಿವಿಷನ್ಗೆ ಹೋಗಿದ್ದೆ ಬೀದರ್ಗೆ ಹೋಗಿದ್ದೆ ಮತ್ತು ಹೋಗಿದ್ದೆ ಮೂರ್ನಾಲ್ಕು ಜಿಲ್ಲೆಗಳಿಗೆ ಹೋಗಿದ್ದೆ ಆ ಜಿಲ್ಲೆಗಳಲ್ಲಿ ಹೆಚ್ಚು ಬೆಳೆಯಾನೆ ಆಗಿದ್ದಂಥ ಪ್ರದೇಶಗಳು ಸುಮಾರು ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಬೆಳೆಯಾನೆ ಆಗಿರ್ತಕ್ಕಂಥದ್ದು ಮೆಕ್ಕೆಜೋಳ ಕಬ್ಬು ತೊಗರಿ ಹೆಸರು ಈ ಥರದ ಪ್ರಮುಖ ಬೆಳೆಗಳು ಬೆಳೆ ನಷ್ಟ ಆಗಿತ್ತು ನಾನು ಕೃಷ್ಣ ಮತ್ತು ಮತ್ತೆ ಅಲ್ಲಿಂದಿ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳು ಅವರೆಲ್ಲರೂ ಕೂಡ ಇದ್ದರು ಅಲ್ಲಿ ಹಾಗಾಗಿ ಬೆಳೆ ವೀಕ್ಷಣೆ ಮಾಡ್ತಕ್ಕಂಥದ್ದು ನಾನು ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ ರೈತರು ಪಾಪ ಬೆಳೆ ಹಾಕಿ ಮಳೆ ಒಳ್ಳೆ ಮಳೆ ಆದರೂ ಕೂಡ ಹೆಚ್ಚು ಮಳೆ ಆದ್ದರಿಂದ ನಷ್ಟಕ್ಕೆ ಪರಿಸ್ಥಿತಿ ನಿರ್ಮಾಣ ಆಯಿತು ಅದಕ್ಕೆ ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದವರು ಅವರು ಒಂದು ಟೀಮನ್ನು ಕಳಿಸ್ತೀವಿ ಅಂತ ಹೇಳಿದ್ದಾರೆ ಆ ಟೀಮ್ ಕಳಿಸಿ ಅವರು ವರದಿ ಕೊಟ್ಟು ಪರಿಹಾರ ಕೊಡ್ತಾರೋ ಬಿಡ್ತಾರೋ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ ಅಲ್ಲಿವರೆಗೆ ಕಾಯೋದು ಬೇಡ ಅಂತೇಳಿ ನಮ್ಮ ರಾಜ್ಯ ಸರ್ಕಾರದಿಂದಲೇ ಎಸ್ ಡಿ ಆರ್ ಎಫ್ ಫಂಡು ಕೊಡಬೇಕು ಅಂತ ತೀರ್ಮಾನ ಮಾಡ್ತು ಸುಮಾರು ಎರಡು ಸಾವಿರದ ಇನ್ನೂರು ಚಿಲ್ಡ್ರನ್ ಹದಿನೆಂಟು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ಎಸ್ ಡಿ ಆರ್ ಎಫ್ ಫಂಡು ಮತ್ತೆ ಸಾವಿರದ ಮೂವತ್ತ್ಮೂರು ಕೋಟಿ ರಾಜ್ಯ ಸರ್ಕಾರದ್ದು ಹೆಚ್ಚುವರಿಯಾಗಿ ಕೊಡ್ತಾ ಇರ್ತಕ್ಕಂಥದ್ದು ಈಗ ಫಾರ್ ಎಕ್ಸಾಂಪಲ್ ಕುಷ್ಕಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ ಇದ್ರೆ ನಾವು ಎಂಟೂವರೆ ಸಾವಿರ ಕೊಡ್ತಾ ಇದ್ದೀವಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಕುಷ್ಕಿ ಜಮೀನಾದರೆ ಎಂಟೂವರೆ ಸಾವಿರ ಪ್ಲಸ್ ಎಂಟೂವರೆ ಸಾವಿರ ಒಟ್ಟು ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಸಿಗುತ್ತೆ ರೈತರಿಗೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ಕುಷ್ಕಿ ಜಮೀನಾದ ನೀರಾವರಿ ಜಮೀನಾದರೆ ಹದಿನೇಳು ಸಾವಿರ ಎಸ್ ಡಿ ಆರ್ ಎಫ್ ಫಂಡ್ ಪ್ರಕಾರ ಪ್ಲಸ್ ಎಂಟೂವರೆ ಸಾವಿರ ಅಂದರೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಗಳು ಸಿಗುತ್ತೆ ಮತ್ತೆ ಮಲ್ಟಿ ಕ್ರಾಪ್ಸ್ ಇರ್ತಕ್ಕಂಥದ್ದು ಅದಕ್ಕೆ ಭಾಗಾಯಿತು ಜಮೀನು ಅಂತ ಕರಿತೀವಿ ನಾವು ಅದಕ್ಕೆ ಒಟ್ಟು ಮೂವತ್ತೊಂದು ಸಾವಿರ ರೂಪಾಯಿ ಒಂದು ಎಕ್ಟೇರ್ಗೆ ಕೊಡ್ತಾ ಇದ್ದೀವಿ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ಹೆಕ್ಟೇರಿಗೆ ಅಂದರೆ ಎಂಟೂವರೆ ಸಾವಿರ ರೂಪಾಯಿ ಸರ್ಕಾರದಿಂದ ಅದು ಕುಸ್ಕಿ ಜಮೀನಾಗ್ಲಿ ತರಿ ಜಮೀನಾಗ್ಲಿ ಅಥವಾ ಬಹುಬೇಳೆ ಬಿಳಿತಕ್ಕಂತ ಜಮೀನಾಗ್ಲಿ ಆ ಅದಕ್ಕೆ 8500 ರೂಪಾಯಿನو ನಾವು ಕೊಡ್ತಾ ಇದೀವಿ ಒಟ್ಟು 14000 ಎಕ್ಟೇರಿಗೆ 14000 ಚಿಲ್ಲರೆ ಎಕ್ಟೇರಿಗೆ 1033 ರೂಪಾಯಿ ಕೊಟ್ಟಿ ಸರ್ಕಾರದಿಂದ 1033 ರೂಪಾಯಿ ಅಲ್ಲ ಮೂವತ್ತ್ಮೂರು ಕೋಟಿ ರೂಪಾಯಿ ಸರ್ಕಾರದಿಂದ ಎಸ್ ಡಿ ಆರ್ ಎಫ್ ಫಂಡ್ನಿಂದ ಸಾವಿರದ ಇನ್ನೂರ ಹದಿನೆಂಟು ಕೋಟಿ ಒಟ್ಟು ಸಾವಿರ ಎರಡು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ಈಗಾಗಲೇ ಎಸ್ ಡಿ ಆರ್ ಎಫ್ ಫಂಡ್ನಿಂದ ಬಿಡುಗಡೆ ಆಗಿದೆ ಡಿ ಬಿ ಟಿ ಮೂಲಕ ಅವರ ಅಕೌಂಟ್ಗಳಿಗೆ ಕೊಡ್ತಕ್ಕಂಥ ಕೆಲಸ ಇವತ್ತು ಸಾವಿರದ ಮೂವತ್ತ್ಮೂರು ಕೋಟಿ ಸರ್ಕಾರ ಹೆಚ್ಚುವರಿಯಾಗಿ ಏನು ಕೊಡ್ತಾ ಇದೆ ಅದನ್ನು ಡಿ ಬಿ ಟಿ ಮೂಲಕ ರೈತರ ಅಕೌಂಟ್ಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅದನ್ನು ಒಂದು ಬಟನ್ ಗೊತ್ತರ ಮೂಲಕ ಕೊಡ್ತಕ್ಕಂಥ ಕೆಲಸ ಅದನ್ನು ನಿಮಗೆ ತಿಳಿಸೋಣ ರೈತರಿಗೆ ಒಟ್ಟಿಗೆ ಕೊಡ್ತಾ ಇರೋದ್ರಿಂದ ನಿಮಗೆಲ್ಲ ತಿಳಿಸೋಣ ಅಂತೇಳಿ ನಿಮ್ಮ ಮೂಲಕ ರೈತರಿಗೆ ತಿಳಿಸೋಣ ಅದಕ್ಕೆ ಡಿ ಸಿಗಳು ರೈತರು ಎಲ್ಲರೂ ಕೂಡ ಇದ್ದಾರೆ ಅವರು ಅವ್ರ ಮೂಲಕ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಸೊ ಹ್ಞೂ ಹದಿನಾಲ್ಕು ಲಕ್ಷ ಇಪ್ಪತ್ತ್ನಾಲ್ಕು ನಾಡು ಅಲ್ಲಿ ಹದಿನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನೂರ ಇಪ್ಪತ್ನಾಲ್ಕು ರೈತರು ರೈತರು ಹದಿನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಹೆಕ್ಟೇರು ನಷ್ಟ ಆಗಿರೋದು ಬೆಳೆ ನಷ್ಟ ಆಗಿರೋದು ರೈತರು ಹದಿನಾಲ್ಕು ಸಾವಿರದ ಇಪ್ಪತ್ತ ಹದಿನಾಲ್ಕು ಹದಿನಾಲ್ಕು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತ ನಾಲ್ಕು ರೈತರು ಸಂಖ್ಯೆ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದರಿಂದ ಈ ಸರ್ಕಾರ ರೈತರು ಪರವಾಗಿದೆ ರೈತರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಬೆಳೆ ನಷ್ಟ ಆದಂಥ ರೈತರಿಗೆ ಈ ಎಸ್ ಡಿ ಆರ್ ಎಫ್ ನಾರು ಪ್ರಕಾರ ಮತ್ತು ಸರ್ಕಾರದ ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಸೊ ಅದನ್ನು ರೈತರಿಗೆ ಈಗಾಗಲೇ ಎಸ್ ಡಿ ಆರ್ ಎಫ್ದು ತಲುಪಿದೆ ಇವತ್ತು ಸರ್ಕಾರದಿಂದ ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ ಹಣ ತಲುಪ್ತಾ ಇದೆ ಒಂದು ಸಾವಿರದ ಮೂವತ್ತ್ಮೂರು ಕೋಟಿ ಒಂದು ಸಾವಿರದ ಅಲ್ಲಿದೆ ನೋಡಿ ಒಂದು ಸಾವಿರದ ಮೂವತ್ತ್ಮೂರು ಕೋಟಿ ಅರವತ್ತು ಲಕ್ಷ ಸರ್ ಈಗ ಆಲ್ರೆಡಿ ಇದನ್ನು ಪೇಮೆಂಟ್ ಮಾಡುವಂಥ ಕಾನೂನು ಪ್ರಕಾರ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಆದರೆ ಇವತ್ತು ಇಲ್ಲಿ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಪೇಮೆಂಟ್ಗೆ ಇನ್ಸ್ಟ್ರಕ್ಷನ್ಸನ್ನು ಇಲ್ಲಿ ಬಟನ್ ಒತ್ತೋದರ ಮುಖಾಂತರ ಚಾಲನೆ ನೀಡ್ತಾರೆ ಸ್ಕ್ರೀನ್ ಇಲ್ಲ ಇದು ಕನೆಕ್ಟೆಡ್ ಇಲ್ಲ ಹಾಂ ಇದನ್ನು ಚಿಕ್ ಮಾಡಿ ಸರ್ ಇರಿ ಸರ್ ಒಂದು ನಿಮಿಷ ಈಗ ಹಾ ಬರ್ತಾ ಇತ್ತು ಅಮೌಂಟ್ ಎಲ್ಲ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಅಕೌಂಟ್ ಅಲ್ಲಿ ಇದೆ ಈಗ ಸಿಎಂ ಇನ್ಸ್ಟ್ರಕ್ಷನ್ ಮೇಲೆ ಅವರು ದೇ ಆರ್ ದ ದಿಸ್ಬರ್ಸ್ಮೆಂಟ್ ಆಫೀಸರ್ಸ್ ಇದೆಲ್ಲವೂ ಕೂಡ ಆಧಾರ್ ಎನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಎಇ ಪಿ ಎಸ್ ಮುಖಾಂತರವಾಗಿ ಅದು ನೇರವಾಗಿ ರೈತರ ಅಕೌಂಟಿಗೆ ಹೋಗ್ತಕ್ಕಂತ ಹಣ ಇದು ಆಧಾರ್ ಅಥೆಂಟಿಕೇಟೆಡ್ ಸಿಸ್ಟಮ್ ಅಲ್ಲಿ ಪೇಮೆಂಟ್ ಆಗುತ್ತೆ ಸೊ ಇಷ್ಟು ವಿಷಯ ತಮ್ಮ ಗಮನಕ್ಕೆ ತರುತ್ತಾ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಕೇಂದ್ರ ಸರ್ಕಾರಕ್ಕೆ ನಾವು ರಾಜ್ಯಕ್ಕೆ ಬರಬೇಕಾದಂತ ಪರಿಹಾರ ಕೊಡ್ಲಿಕ್ಕೆ ಈಗಾಗಲೇ ಮನವಿಯನ್ನ ಸಲ್ಲಿಸಿದ್ದೇವೆ ಅದರಲ್ಲಿ ಭೇಟಿ ಅದರಲ್ಲಿ ಆರುನೂರ ಹದಿನಾಲ್ಕು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ನಾವು ರೈತರಿಗೆ ಪರಿಹಾರ ಕೊಡುವಂತಹ ಕಾರಣಕ್ಕಾಗಿ ನಾವು ರಾಜ್ಯಕ್ಕೆ ಹಣ ಒದಗಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದೇವೆ ಅದಲ್ಲದೆ ಇನ್ನೊಂದು ಮನವಿಯನ್ನು ಸಲ್ಲಿಸಿ ರಾಜ್ಯದಲ್ಲಿ ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ತು ಐದು ಕೋಟಿಯಷ್ಟು ಆಸ್ತಿ ಪಾಸ್ತಿ ಹಾನಿಯಾಗಿದೆ ಆದರೆ ಅಷ್ಟು ಹಣ ಅವರು ನಾವು ಕೇಳಲಿಕ್ಕೆ ಆಗೋದಿಲ್ಲ ಯಾಕಂದರೆ ನಾರ್ಮ್ಸ್ ಪ್ರಕಾರ ನಾವು ಕೇಳಬೇಕಾಗತ್ತೆ ಸೊ ಈ ಮೂರುವರೆ ಸಾವಿರ ಕೋಟಿ ಏನು ಆಸ್ತಿ ಪಾಸ್ತಿ ಹಾನಿ ಆಗಿದೆ ಅದರ ಅಡಿಯಲ್ಲಿ ನಾರ್ಮ್ಸ್ ಪ್ರಕಾರವಾಗಿ ನಮಗೆ ಬರಬೇಕಾದಂಥ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ಅರವತ್ತೇಳು ಲಕ್ಷ ಅದನ್ನು ಈ ಆಸ್ತಿ ಪಾಸ್ತಿ ಹಾನ ಹಾನಿಯಾಗಿರುವಂಥದರ ಮರು ಕೂಡ ಪರಿಹಾರವನ್ನು ಕೇಳಿದ್ದೇವೆ ಸೊ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ರಿಕವರಿ ಆ್ಯಂಡ್ ರೀಕನ್ಸ್ಟ್ರಕ್ಷನ್ಗೆ ಆರುನೂರ ಹದಿನಾಲ್ಕು ಕೋಟಿ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಈ ಒಂದು ಮನವಿಯನ್ನು ನಾವು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ ಅವರು ಕೃಷಿ ಮಂತ್ರಾಲಯದ ಒಬ್ಬ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಐ ಎಮ್ ಸಿ ಟಿ ಮಿನಿಸ್ಟೇರಿಯಲ್ಲ ಕನ್ಸಲ್ಟೇಟಿವ್ ಟೀಮನ್ನು ಈಗಾಗಲೇ ರಚಿಸಿದ್ದಾರೆ ಅವರು ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಭೇಟಿ ಕೊಡ್ತಾರೆ ಸದ್ಯದಲ್ಲಿ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ ಮನೆ ಮುಖ್ಯಮಂತ್ರಿಗಳು ಹಾಗೆ ಅವರು ನಮ್ಮ ಮನವಿಯನ್ನು ಪರಿಗಣಿಸಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಕಾನೂನು ಪ್ರಕಾರವಾಗಿ ಬರಬೇಕಾದಂಥ ಪರಿಹಾರವನ್ನು ಆದಷ್ಟು ಶೀಘ್ರವಾಗಿ ಕೇಂದ್ರ ಸರ್ಕಾರ ಒದಗಿಸಿಕೊಟ್ಟು ಈ ಮಳೆ ಹಾನಿಯಿಂದ ನಾವು ಸಂಪೂರ್ಣವಾಗಿ ರಿಕವರಿ ಆಗಲಿಕ್ಕೆ ಅವರ ಕರ್ತವ್ಯವನ್ನು ಅವರು ನಿಭಾಯಿಸ್ತಾರೆ ಅಂತ ನಾವು ನಂಬಿದ್ದೇವೆ ಹಿಂದೆ ಹೋದ ಬಾರಿ ಬರ ಬಂದಾಗ ನಾವು ಮನವಿಯನ್ನು ಕೊಟ್ಟು ಮಾನ್ಯ ಪ್ರಧಾನಮಂತ್ರಿಗಳನ್ನೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಮಾನ್ಯ ಗೃಹ ಸಚಿವರನ್ನು ಭೇಟಿ ಮಾಡಿದರೂ ಆ ಸಂದರ್ಭದಲ್ಲಿ ಯಾವುದೂ ಪರಿಹಾರ ನಮಗೆ ಬರಲಿಲ್ಲ ಕೊನೆಗೆ ಅನಿವಾರ್ಯವಾಗಿ ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರಿ ಕಾನೂನು ಹೋರಾಟವನ್ನು ಮಾಡಿ ನಮ್ಮ ಪರಿಹಾರವನ್ನು ತೆಗೆದುಕೊಳ್ಬೇಕಾಗಿ ಬಂತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಬಾರಿ ಆ ರೀತಿ ಪರಿಸ್ಥಿತಿ ಆಗೋದಿಲ್ಲ ಕೇಂದ್ರ ಸರ್ಕಾರದವರು ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ ಅನುದಾನ ಮತ್ತು ನಮ್ಮ ಹಕ್ಕು ನಮ್ಮ ಪಾಲನ್ನು ಕೊಡ್ತಾರೆ ಅಂತ ನಾವು ನಂಬಿ ಈಗಾಗಲೇ ಮೆಮೊರಾಂಡಮನ್ನು ಅನ್ನು ಅದನ್ನು ನಾವು ನಮ್ಮ ಅಧಿಕಾರಿಗಳು ಈಗ ಆಲ್ರೆಡಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಅದನ್ನು ಸಹ ಹಣ ರಾಜ್ಯಕ್ಕೆ ಬರುತ್ತೆ ಅಂತ ನಾವು ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ ಇಲ್ಲ ಈಗ ಸಾಮಾನ್ಯವಾಗಿ ಅಧಿಕಾರಿ ಹಿಂದೆ ಹೋದ ಬಾರಿನೂ ಕೂಡ ಬರ ಇದ್ದಾಗ ಕೇಂದ್ರದ ಅಧಿಕಾರಿಗಳು ಇನ್ ಟೈಮ್ ಅಲ್ಲಿ ಬಂದು ಇನ್ ಟೈಮ್ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ ಈ ಬಾರಿನೂ ಅಧಿಕಾರಿಗಳು ಅವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಕಲ್ಬುರ್ಗಿ ಈ ಬಿಸಿಯಲ್ಲಿ ಸ್ವಲ್ಪ ಫುಲ್ ಅಪ್ ಮಾಡಿ ಇದಾರ ಆನ್ಲೈನ್ ರೈತರ ಹಾ ನಮಸ್ಕಾರ ಹೇಳಪ್ಪ

ಒಂದು ಎಕ್ಟೇರಿಗೆ ಖುಷಿಗಿ ಜಮೀನಿಗೆ ಹದಿನೇಳು ಸಾವಿರ ರೂಪಾಯಿ ನೀರಾವರಿ ಜಮೀನಾದರೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಮಲ್ಟಿ ಕ್ರಾಪ್ಸ್ ಆದರೆ ಮಲ್ಟಿ ಕ್ರಾಪ್ಸ್ ಆದರೆ ಮೂವತ್ತೊಂದು ಸಾವಿರ ರೂಪಾಯಿ ಅದು ಕೂಡ ತಲುಪು ಅದು ಎಂಟೂವರೆ ಸಾವಿರ ರೂಪಾಯಿ ಸರ್ಕಾರದಿಂದ ಇದ್ದ ಸೊ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಇದರ ಮುಖಾಂತರ ತಾವೆಲ್ಲರೂ ಕೂಡ ಪೇಮೆಂಟನ್ನು ಇನಿಷಿಯೇಟ್ ಮಾಡಬೇಕು ಆ್ಯಂಡ್ ಏನಾದರೂ ಟೆಕ್ನಿಕಲ್ ಎರರ್ಸ್ ಬಂದರೆ ಅದನ್ನು ಅಲ್ಲೇ ಸಾಲ್ವ್ ಮಾಡಬೇಕು ಒಟ್ಟು ಇವತ್ತು ಇಪ್ಪತ್ತೇಳು ಜಿಲ್ಲೆಯಲ್ಲಿ ಹಣ ಪಾವತಿ ಆಗುತ್ತೆ ಸರ್ ತಮ್ಮ ಸೂಚನೆ ಮೇರೆಗೆ ಇಪ್ಪತ್ತೇಳು ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲಿ ಹೆಚ್ಚು ಹಣ ಇದೆ ಅವುಗಳಲ್ಲಿ ಬಾಗಲಕೋಟೆ ಬೆಳಗಾವಿ ಬೀದರ್ ಧಾರವಾಡ ಗದಗ ಹಾವೇರಿ ಕಲಬುರಗಿ ರಾಯಚೂರು ವಿಜಯಪುರ ಮತ್ತು ಯಾದಗಿರಿ ಈ ಹತ್ತು ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇದೆ ಇನ್ನು ಉಳಿದ ಹದಿನೈದು ಜಿಲ್ಲೆಗಳಲ್ಲೂ ಕೂಡ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇದೆ ಒಟ್ಟು ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ತಮ್ಮ ಸೂಚನೆ ಪ್ರಕಾರ ಇವತ್ತು ಹಣ ಪಾವತಿಗೆ ಜಿಲ್ಲಾಧಿಕಾರಿಗಳು ಟ್ರಿಗರ್ ಮಾಡ್ತಾರೆ ಸರ್ ಸೊ ಎಲ್ಲ ಜಿಲ್ಲಾಧಿಕಾರಿಗಳು ಈ ಸೂಚನೆಯನ್ನು ಅನುಸರಿಸಿ ಟ್ರಿ ಪೇಮೆಂಟನ್ನು ಇನಿಷಿಯೇಟ್ ಮಾಡಬೇಕು ಅಂತ ತಮಗೆ ಸೂಚನೆ ಕೊಡ್ತಾ ಇದ್ದಾರೆ

ಒತ್ತಡ <laughs> ಕ್ಯಾಬಿನೆಟ್ <laughs> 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 <laughs>